ಎಲ್ಲರಿಗೂ ನಮಸ್ಕಾರ. ನಾವು ಎನ್ ಎಸ್ ಒ ಆರ್ ಒ ಹುಬ್ಬಳ್ಳಿಯಿಂದ. ನಾವು ಈಗ ಎನ್ ಎಸ್ ಒ ಆಫೀಸಿನ ಬಗ್ಗೆ ಒಂದು ಕಿರುಚಿತ್ರವನ್ನ ಪ್ರದರ್ಶಿಸಲಿದ್ದೇವೆ. ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಎನ್ ಎಸ್ ಒ ಆಫೀಸಿಂದ, ನಾವು ಬಂದೇವ ಅಂಕಿಅಂಶ ಕೇಳಕ.
ಹಾಗಾದ್ರೆ ನಮ್ಮ ಎನ್ ಎಸ್ ಆಫೀಸಿಂದ ಯಾವ ತರದ ಒಂದು ಸರ್ವೆ ಮಾಡ್ತಾರಂತ ಒಂದ್ಸಾರಿ ನೋಡ್ಕೊಂಡ್ ಬರೋಣ ಬನ್ನಿ. ಸುಗುಣ, ಹೊಲ ಕಡೆ ಹೋಗಿದ್ದೀನ?
ಹೇಳಣ್ಣ. ಎಲ್ಲೋ ಮಾರಾಯ, ಸಾಟ್ಲು ಬಡ್ದಾರಂಗ್ ಬರಾಕತ್ತಪ್ಪ ಮಳಿ. ಮಳಿ ನಿಂತು ಹೋಗ್ತೇವೆ, ಇಲ್ಲ ಎಲ್ಲಿ ಹೋಗುದು ಹೇಳ?
ಬಿಡ ಕುತ್ಕೊಂಡಲ್ಲ.
ಏ ಫಕೀರಜ್ಜ, ಅಲ್ಲಿ ಯಾರೋ ಬರ ಅಂತಾರಲ್ವ?
ಯೋ ತಮ್ಮ, ಬರ್ರೋ ಇಲ್ಲಿ, ಏನೋ ಮಾಡಾತಿರಲ್ಲ.
ಸರ್ ಕರೆ ಸರ್ ನಮಸ್ತೆ ಸರ್.
ಏ ತಮ್ಮ, ಯಾರಪ್ಪ ನೀವು?
ಸರ್, ನಮ್ಮ ಹೆಸರು ನಾಗನಗೌಡ ಅಂತ, ಇವರು ಲಿಂಗಣ್ಣ ಅಂತ. ನಾವು ಸರ್ವೆ ಮಿನಿಟರ್ಸ್, ರಾಷ್ಟ್ರೀಯ ಅಂಕಿಅಂಶಗಳ ಇಲಾಖೆ ಎನ್ ಎಸ್ ಆಫೀಸಿಂದ ಬಂದಿದ್ದೇವೆ ಸರ್. ಇಲ್ಲಿ ಒಂದು ಸರ್ವೆ ಮಾಡಲಿಕ್ಕೆ ಬಂದಿತ್ತು ಸರ್.
ಎನ್ ಎಸ್ ಒ ಅಂದ್ರ ಫೈನಾನ್ಸ್ ರೊಕ್ಕ ಗಿಕ್ಕ ಏನ್ರ ಕೊಡ್ತೀರೇನು ಮತ್ತೆ?
ಏ ಫಕೀರಜ್ಜ, ಅವ್ರ ಫೈನಾನ್ಸ್ ಅದಾದ್ರೆ ನನಗೊಂದು ಲಕ್ಷ ರೂಪಾಯಿ ಸಾಲನಾರ ಕೊಡ್ಸು.
ಸರ್, ಇದು ಫೈನಾನ್ಸ್ ಕಂಪನಿ ಅಲ್ಲ ಸರ್, ಇದೊಂದು ರಾಷ್ಟ್ರೀಯ ಅಂಕಿಅಂಶಗಳ ಇಲಾಖೆ ಅಂತ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ಸರ್ವೆ ಮಾಡ್ತಾ ಇದೆ. ಇಲ್ಲಿ ನಾವು ನಿಮ್ಮ ಊರಿನಲ್ಲಿರ್ತಕ್ಕಂತಹ ಹಲವಾರು ಮನೆಗಳಿಗೆ ಹೋಗಿ ಮನೆಯಲ್ಲಿ ಏನು ಉದ್ಯೋಗ ಮಾಡ್ತಾರೆ ಏನಿಲ್ಲ ಅಂತ ಒಂದು ಸರ್ವೆ ಮಾಡ್ತಾ ಇದ್ದೇವೆ ಸರ್.
ಅಲ್ಲ, ಪಂಚಾಯತಿ ಮೆಂಬರ್ ನಾನಾದಾನೆ, ಮತ್ ನನಗ ಗೊತ್ತಿಲ್ಲ ಇದು. ಪಂಚಾಯತಿಗೆ ಹೋಗಿ ತಿಳಿಸಿರ ತಿಳಿಸಿರಿಲ್ಲ?
ಸರ್, ಪಂಚಾಯತಿಗೆ ಹೋಗಿ ಬಂದಿರೋದು ಲೆಟರ್ ಸರ್ ಇದು.
ಸರ್, ಇದು ನಿಮ್ಮ ಒಂದು ಪಿ ಡಿ ಅವರಿಗೆ ಇಂಟಿಮೇಷನ್ ಮಾಡಿ ಬಂದಿರ್ತೇವೆ.
ಹ್ಮ್.
ಇದು ನಮ್ಮ ಒಂದು ಸರ್ವೇದ ಪಾಂಪ್ಲೆಟ್ಸ್. ಇದರಲ್ಲಿ ನಮ್ಮ ಉದ್ದೇಶ ಏನಿದೆ, ಯಾವುದಕ್ಕಾಗಿ ಸರ್ವೆ ಮಾಡ್ತಿದೆ ಎಲ್ಲ ಇದೆ ಸರ್ ಇದು.
ಏ ಪತಿರಸ, ಏನ್ ನೋಡಿದಟ್ಟ ನನಗರ ಗೊತ್ತಾಗೋದಿಲ್ಲ.
ನಮಗ್ ಓದಾಕ್ ಬಂದಿದ್ರ ನಾವ್ ಯಾಕೆ ಇಲ್ಲಿ ಕುಂದಿರ್ತಿದ್ವಿ? ಕೊಡು ಪಾಪ, ಅವ್ರೇನೋ ಮಾಡಾತಾರ. ತಗೋರು ತಮ್ಮ, ಮಾಡೋರಿ ಇದ್ದಿದ್ದ ಇವ್ರದ ಹಿಂಗ ಹೋರ್ ಹೋರಿ ಮಾಡೋರಿ ಏನ.
ಮಾಡ್ರಿ ಹಂಗಂದ್ರ. ಆಯ್ತು, ಚಂದ ಮಾಡ್ಕೊರಿ.
ಬರ್ತೇವೆ ಸರ್, ನಮಸ್ಕಾರ. ಇದನ್ನ ಮಾಡ್ಕೊಂತ ಹೋಗೋಣ.
ಯಾರದಿರಿ ಸರ್ ಮೇಡಮ್ ಮನೇಲಿ? ಯಾರದಿರಿ ಸರ್? ಯಾರದಿರಿ ಸರ್ ಮನೆಯಲ್ಲಿ?
ಯಾರಪ್ಪ ಅದ? ಯಾರು ನೀವು?
ಮೇಡಮ್, ನಾವು ಇದು ರಾಷ್ಟ್ರೀಯ ಅಂಕಿ ಸಂಖ್ಯೆಗಳ ಇಲಾಖೆಯಿಂದ ಅಸಂಘಟಿತ ವಲಯಗಳ ಬಗ್ಗೆ ಸಮೀಕ್ಷೆ ಮಾಡ್ತಾ ಇದ್ವಿ. ದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ಅಸಂಘಟಿತ ವಲಯಗಳ ಕೊಡುಗೆ ಏನಿದೆ ಅನ್ನೋದು ಸಮೀಕ್ಷೆ ಮಾಡ್ತಾ ಇದ್ವಿ. ನೀವು ಏನಾದರೂ ಸ್ವಂತ ಉದ್ಯೋಗ ಮಾಡ್ತಿದ್ದೀರಾ?
ಇದ್ರಲಿಂದ ನಮ್ಗೆ ಏನು ಲಾಭ ರೀ? ಇದ್ರಲಿಂದ ಏನಾರು ಕೊಡ್ತೀರ ಮತ್ತು ನಮ್ಗೆ?
ನಿಮ್ಮಂತ ಸ್ವಂತ ಉದ್ಯೋಗ ಮಾಡ್ತಿರುವವ್ರಿಗೆ ಸರ್ಕಾರ ಏನು ಯೋಜನೆ ಕೊಟ್ಟು ಡೆವಲಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಜನೆಗಳನ್ನು ರೂಪಿಸುತ್ತೆ ರೂಪಿಸುತ್ತೆ ಅದ್ರ ಸಲುವಾಗಿ ಈ ಮಾಹಿತಿ.
ಹೌದೇನ್ರಿ? ನಾ
ಮೇಡಮ್, ನೀವೇ ಟೈಲರಿಂಗ್ ಮಾಡ್ತೀರಾ?
ಹಾಂ, ನಾವೇ ಮಾಡ್ತೀವಿ.
ನಿಮ್ಮ ಹೆಸರು?
ಗೀತಾ ಸರ್.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ನಾಲ್ಕೈದು ವರ್ಷದಿಂದ.
ಸರ್. ಹಾ ಸರ್ ನಮಸ್ತೆ. ನಾವು ಎನ್ ಎಸ್ ಒ ಇಂದ ಸರ್ವೆ ಮಾಡ್ಲಿಕ್ಕೆ ನಿಮ್ಮ ಊರಿಗೆ ಬಂದಿದ್ವಿ.
ಏನ್ ಸರ್ವೆ ಇದು?
ಸರ್, ಇದು ಪಿ ಎಲ್ ಎಫ್ ಎಸ್ ಅಂತ, ಅಂದ್ರೆ ಉದ್ಯೋಗ ಮತ್ತು ನಿರುದ್ಯೋಗದ ಬಗ್ಗೆ ಒಂದು ಸರ್ವೆ ಸರ್.
ಅಂದ್ರ ಹ್ಮ್ ಏನ್ ಮಾಡತ್ತೀರಿ ಹೇಳ್ರಿ.
ಏನಿಲ್ಲ ಸರ್, ಅಂದ್ರೆ ಈ ಒಂದು ಊರಲ್ಲಿ ಎಷ್ಟು ಜನ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ ಮತ್ತು ಯಾವ ಯಾವ ಆ, ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ ಅನ್ನೋದನ್ನ ಒಂದು ಅಂಕಿಅಂಶಗಳನ್ನ ಕ್ರೋಢೀಕರಣ ಮಾಡ್ಲಿಕ್ಕೆ ಅಂತ ಬಂದಿದೆ ಸರ್.
ಏನ್ರಿ ಗೌಡ್ರಿ ಅದು?
ಹಾ ಹಾ ಏ ಬರ್ರಿ ಸಂತೋಷ್ ಅವ್ರ, ಏನ ಸರ್ವೆ ಮಾಡಾಕತ್ತಾರಂದ್ರಪ್ಪ, ಏನದ ಒಟ್ಟ ಮಾಡತ್ತಾರ?
ಹೇಳ್ರಿ, ಯಾರು ಇವರು? ಹೌದು, ನಿನ್ನೆ ನಮ್ಮ ಅಂಗಡಿಗೆ ಬಂದು ಎಲ್ಲ ಬೆಲ್ಲದ ರೇಟು, ಅಕ್ಕಿ ರೇಟು, ಬೇಳೆ ರೇಟು ಎಲ್ಲ ಕೇಳ್ತಾ ಇದ್ರು.
ಏನ್ರಿ ಅದು ಮತ್ತೆ ಏನ್ ಆ ಸರ್ವೆ ಏನ್ ಈ ಸರ್ವೆ ಹಂಗ ಬಂದ ಬರ್ತೀರಿ?
ಇಲ್ಲ ಇಲ್ಲ ಸರ್, ಅದು ಕೂಡ ನಮ್ಮ ಆಫೀಸಿಂದ ಮಾಡುವಂತ ಒನ್ ಆಫ್ the survey. ಏನಪ್ಪಾ ಅಂದ್ರೆ ಅದು ಸಿ ಪಿ ಐ ಅಂತ. ಸಿ ಪಿ ಐ ಅಂದ್ರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತ.
ಹ್ಮ್ ಹ್ಮ್
ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ದಿನನಿತ್ಯದ ವಸ್ತುಗಳ ಬೆಲೆಗಳು ಈಗಿನ ಮಾರುಕಟ್ಟೆಯಲ್ಲಿ ಪ್ರತಿದಿನ ಯಾವ ರೀತಿ ಬೆಲೆಗೆ ಹೆಚ್ಚು ಕಡಿಮೆ ಮಾರ್ತವು ಮತ್ತೆ ಬೆಲೆ ಹೆಚ್ಚು ಕಡಿಮೆ ಆಗುತ್ತಲ್ಲ, ಅದನ್ನ ನಾವೇನ್ ಮಾಡ್ತೇವೆ ಅಂದ್ರೆ ಸರ್ವೆ ಮೂಲಕ ಅದನ್ನ ಒಂದು ಆ, ಮಾಹಿತಿಯನ್ನ ತಗೊಳ್ತೇವೆ ಸರ್. ಅದು ಕೂಡ ಒಂದು ನಮ್ಮ ಸರ್ವೆಯಲ್ಲೇ ಇದೆ. ಇದು ಕೂಡ ಒಂದು ಹೌದು ಸರ್.
ಸರಿ.
ಇದು ಉದ್ಯೋಗದ ಬಗ್ಗೆ, ಇದನ್ನ ನಾನ್ ಮಾಡ್ತೇನೆ, ಅದನ್ನ ಬೇರೆದವ್ರು ಮಾಡ್ತಾರೆ.
ಹಾ ಇದು ಉದ್ಯೋಗ ಅಂದ್ರೆ ಏನ್ ಕೆಲಸ ಕೊಡ್ತೀರಿ ಅದ್ರಾಗ?
ಕೆಲಸ ಏನಲ್ಲ ಸರ್, ಈಗ ಕಲ್ತು ನಿಮ್ಮ ಮನೇಲಿ ಇರ್ತಾರಲ್ಲ, ಅವರ ಎಲ್ಲ ಮಾಹಿತಿಯನ್ನ ನಾವೇನ್ ಮಾಡ್ತೇವೆ ಅಂದ್ರೆ ಕ್ರೋಢೀಕರಣ ಮಾಡ್ತೀವಿ.
ಹಾ
ಅಂದ್ರೆ ಎಷ್ಟು ಕಲ್ತಾರ ಮತ್ತು ಏನ್ ಉದ್ಯೋಗ ಮಾಡ್ತಿದಾರ ಮತ್ತು ಯಾವ್ದು ಉದ್ಯೋಗ ಇಲ್ಲ ಏನು ಅನ್ನೋದನ್ನ ನಾವು ಎಲ್ಲ ಮಾಹಿತಿಯನ್ನ ತಗೊಂಡು ಏನ್ ಮಾಡ್ತೀವಿ ಅಂದ್ರೆ ಸರ್ಕಾರಕ್ಕೆ ಸಲ್ಲಿಸ್ತೀವಿ ಸರ್.
ಹ್ಮ್
ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ಸರ್ ನೀವು?
ನಾವು ನಾಲ್ಕು ಜನ ಅದಾವಿ.
ಸರ್, ಯಾರಿದ್ದೀರಾ ಮನೆಯಲ್ಲಿ?
ಮನೆ ಅಂತೂ ಯಾರಿಲ್ಲ, ಇದ್ದಿದ್ ಬಂದಿದ್ದು ತೊಗೊಂಡು ಹೋಗ್ಬಿಡ್ರಿ, ಮತ್ತಿನ್ನೇನೈತಿ?
ನಮಸ್ಕಾರ ಸರ್, ನಮ್ಮ ಹೆಸರು ಮಲ್ಲಿಕಾರ್ಜುನ ಅಂತ ಸರ್.
ಹಾ ನಮಸ್ಕಾರಪ್ಪ, ಹೇಳ್ರಿ.
ಅಣ್ಣ ನಾವು ಏನಿಲ್ಲ ಸರ್, ನಾವು ರಾಷ್ಟ್ರೀಯ ಅಂಕಿ ಸಂಖ್ಯೆ ಇಲಾಖೆಯಿಂದ ನಿಮ್ಮ ಊರೊಳಗಡೆ ಒಂದು ಸರ್ವೆ ಮಾಡ್ತಾ ಇದ್ದೇವೆ ಸರ್.
ಅದಕ್ಕೆ ನಾ ಏನ್ ಮಾಡ್ಲಿಪ್ಪ?
ಮನೆ ಡೋರ್ ಟು ಡೋರ್ ವಿಸಿಟ್ ಮಾಡಿ ಒಂದು ಸರ್ವೆ ಮಾಡ್ತಾರೆ. ಅಂದ್ರೆ ಒಂದು ವರ್ಷದೊಳಗಡೆ ಆರೋಗ್ಯದಲ್ಲಿ ಏರುಪೇರಾಗಿ ಹಾಸ್ಪಿಟಲ್ ಅಲ್ಲಿ ಯಾರು ಅಡ್ಮಿಟ್ ಆಗಿದ್ದಾರೆ, ಅವ್ರ ಖರ್ಚು ವೆಚ್ಚ ಎಷ್ಟಾಗಿದೆ ಅನ್ನೋ ಒಂದು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೇವೆ. ಅದ್ರೊಂದು ಸರ್ವೆ ಮಾಡ್ತೇವೆ sir. sir ಸರ್ ನೋಡಿ ಸರ್,
I D card ಐತೆ ನಿಂದ? ತೊಂಬ ಇಲ್ಲಿ. ಇಂಥವೆಲ್ಲರೂ ಮಾಡಿಸ್ತಾರ ಮರಯ.
ಸರ್ ಇದು government I D card sir. ಇದು ಎಲ್ಲರೂ ಮಾಡಿಸೋದಕ್ಕಾಗೋದಲ್ಲ ಸರ್. ಇದು ಒಂದ್ಸ ಒಂದ್ಸಾರಿ ನೋಡಿ ಸರ್ ಯಾವ ಥರ ಅಂತ.
ಹೌದಾ? ಸರಿ ಸರಿ, ನಂಬೋದಲ್ಲ?
ಅವಶ್ಯವಾಗಿ ಸರ್.
ಹ್ಞೂ ಸರಿ ಸರಿ, ಕೇಳಿ ಕೇಳಿ, ಏನು ಬೇಕು?
ಸರ್, ಕುಟುಂಬದ ಯಜಮಾನರ ಹೆಸರೇನು ಸರ್?
ಕುಟುಂಬದ ಹೆಸರು, ಯಜಮಾನ್ರ ಹೆಸರು ಬೇಕಾ?
ಹಾಂ ಸರ್.
ಅದ್ ತಗೋ, ಬರ್ಕೋ.
ಈ ರೀತಿ ದೇಶದ ತುಂಬೆಲ್ಲ ನಾವು ಎಲ್ಲ ಕಡೆ ಅಡ್ಡಾಡಿ ಸರ್ವೆಗಳನ್ನ ಮಾಡಿ ಅದರ ಮಾಹಿತಿಯನ್ನ ನಾವು ಭಾರತ ಸರ್ಕಾರಕ್ಕೆ ಸಲ್ಲಿಸ್ತೇವೆ.
ಹಾಗೆ ರಾಷ್ಟ್ರೀಯ ಅಂಕಿಅಂಶಗಳ ಇಲಾಖೆ ಈ ಎಲ್ಲವೂ ನೀವು ಎಲ್ಲ ನೋಡಿದ್ರಲ್ಲ, ಈ ಸರ್ವೆ ಜೊತೆ ರಾಷ್ಟ್ರೀಯ ಪ್ರವಾಸೋದ್ಯಮ ಇಲಾಖೆಗೆ ಪ್ರವಾಸೋದ್ಯಮದ ಬಗ್ಗೆ ಸರ್ವೆ ಮಾಡಿಕೊಡ್ತದೆ ಹಾಗೂ ಸಾರಿಗೆ ಇಲಾಖೆಗೆ ಸಾರಿಗೆಯ ಬಗ್ಗೆ ಒಂದು ಸರ್ವೆ ಮಾಡಿಕೊಡಲಾಗ್ತದೆ. ಈ ಈ ರೀತಿ ಹಲವಾರು ಇಂಡಸ್ಟ್ರಿಯಲ್ ಸರ್ವೆ ಅಂತ ಬರ್ತದೆ, ಅಗ್ರಿಕಲ್ಚರ್ ಸರ್ವೆ ಅಂತ ಬರ್ತದೆ, ಆಮೇಲೆ ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳ ಸರ್ವೆ ಅಂತ ಬರ್ತದೆ. ಹಲವಾರು ಸರ್ವೆಗಳನ್ನ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಇಲ್ಲಿಯವರೆಗೂ ಭಾರತದ ಮೂಲೆ ಮೂಲೆಯಲ್ಲೂ ಸರ್ವೆನ ಮಾಡ್ತಾ ಬರ್ತಾ ಇದೆ. ಹಾಗೂ ನಿಮ್ಮ ನೀವು ಕೊಟ್ಟಿರ್ತಕ್ಕಂಥ ಅಂಕಿಅಂಶವು ಸರ್ಕಾರವು ಗೌಪ್ಯವಾಗಿ ಇಡ್ತದೆ. ಹಾಗಾಗಿ ಎಲ್ಲರೂ ಅಂಕಿಅಂಶವನ್ನ ಸಾಂಖ್ಯಿಕ ಇಲಾಖೆಯ ಅಧಿಕಾರಿಗಳಿಗೆ ದಯಮಾಡಿ ಎಲ್ಲರೂ ಕೊಡಿ, ಕೊಟ್ಟು ಈ ದೇಶದ ಅಭಿವೃದ್ಧಿಗೆ ಪಾಲುದಾರರಾಗಿ.
ಹರ್ ಘರ್ ಕಿ ಕಹಾನಿ,
ದೇಶ್ ಕಿ ಜುಬಾನಿ.
ದೇಶಕ್ಕೆ ಜುಬಾನಿ.
ಅಂಕಿಅಂಶಗಳ ಇಲಾಖೆ ನಡೆಗೆ
ದೇಶದ ಅಭಿವೃದ್ಧಿ ಕಡೆಗೆ.
ದೇಶದ ಅಭಿವೃದ್ಧಿ ಕಡೆಗೆ.
ಎಲ್ಲರಿಗೂ
ಎಲ್ಲರಿಗೂ.
ಧನ್ಯವಾದಗಳು.
ಧನ್ಯವಾದಗಳು.